ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಲಾಗ್ ಬಂದು ವೆರಿ ಯೂನಿಕ್ ಮತ್ತು ಸ್ಟನ್ನಿಂಗ್ ಆಗಿರೋ ಬ್ಲೌಸ್ ಡಿಸೈನ ನಾನು ಇವತ್ತು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಕೊನೆ ತನಕ ವಿಡಿಯೋ ನೋಡಿ, because ಎಲ್ಲ ನಾನು ಇವತ್ತು ತಂದಿರೋ ಎಲ್ಲ ಡಿಸೈನ್ಸ್ ಬಂದು ತುಂಬ ಯೂನಿಕ್ ಮತ್ತು ಟ್ರೆಡಿಷನಲ್ ಡಿಸೈನ್ ಮತ್ತು ತುಂಬ ರಿಚ್ ಲುಕ್ ಕೊಡೋ ಡಿಸೈನ್ನ ನಾನು ಇವತ್ತು ನಾನು ತೋರಿಸ್ತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಡಿಸೈನ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ತೋರಿಸ್ತಾ ಇರೋ ಎಲ್ಲ ಡಿಸೈನು ತುಂಬ ಯೂನಿಕ್ ಆಗಿದೆ ಮತ್ತು ಇದು ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಯಾರಾದರೂ ವೀಡಿಯೋನ ಹಾಗೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. I am sure ಇವತ್ತು ನೋಡೋ ಎಲ್ಲ ಡಿಸೈನ್ಸು ನಿಮ್ಗೆ ಇಷ್ಟ ಆಗೇ ಆಗುತ್ತೆ, because ನಾನು ತಂದಿರೋ ಡಿಸೈನ್ಸ್ ಎಲ್ಲ ಆ ಥರ ಇದೆ ಇವತ್ತು. ಮತ್ತು ಹಿಂದಿನ ಮುಂದಿನ ಲಾಗ್ಗಳಲ್ಲೂ ಅಷ್ಟೇ ತುಂಬ ಯೂನಿಕ್ ಮತ್ತು ಎಲ್ಲ ಇಷ್ಟಪಡೋ ಗೋಲ್ಡ್ ಜ್ಯುವೆಲರಿ ಆಗಿರ್ಬೋದು, ಇಲ್ಲ ಬ್ಲೌಸ್ ಡಿಸೈನ್ಸ್ ಆಗಿರ್ಬೋದು ನಿಮ್ಮ ಮುಂದೆ ನಾನು ತೋರಿಸ್ತೀನಿ. ಸೊ ಇವಾಗ ನೋಡ್ತಾ ಇರ್ಬೋದು ಗೋಲ್ಡ್ ಕಲರಲ್ಲಿ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಈಗ ನೋಡ್ತಾ ಇರೋದೆಲ್ಲನೂ ಆಲ್ಮೋಸ್ಟ್ ಸ್ಲೀವಿಗೆಲ್ಲ ರಿಚ್ ಲುಕ್ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಸೊ ಇದು ನೋಡಿ ಬ್ಯಾಕ್ ಲುಕ್ ಬಂದು ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಇದು ಗ್ರೀನ್ಗೆ ವಿತ್ ಮರೂನ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಈ ಥರ ಡಿಸೈನ್ಸ್ ಬೇಕು, ಈ ರೀತಿ ಸ್ಟಿಚ್ ಮಾಡ್ಕೋಬೇಕು ಅಂತ ಇದ್ದರೆ ಯಾವ ಸ್ಯಾರಿ ಬ್ಲೌಸಸ್ ನಿಮಗೆ ಇಲ್ಲಿ ನೋಡ್ತಾ ಇರೋದ್ರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಮತ್ತು ಇಲ್ಲಿ ಈ ತಿ ಈ ರೀತಿ ಬ್ಲೌಸಸ್ನ ಎಲ್ಲಿ ಸ್ಟಿಚಸ್ ಮಾಡ್ತಾರೆ ಅಂತ ಯಾರಿಗಾದ್ರು ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ ಡೀಟೇಲ ನಾನು ನಿಮಗೆ ಕೊಡ್ತೀನಿ, because ಇಲ್ಲಿ ಎಲ್ಲ ಬಂದು ರಿಚ್ ಲುಕ್ ಇರೋ ಬ್ಲೌಸಸ್ಸೇ ನಾನು ನಿಮಗೆ ತೋರಿಸ್ತಾ ಇರೋದು. ತುಂಬ ಎಲಿಗೆಂಟಾಗಿ ತುಂಬ ಟ್ರೆಡಿಷನಲ್ ಆಗಿಯೂ ಇದೆ ಮತ್ತು ತುಂಬ ಸ್ಟನ್ನಿಂಗಾಗಿ ಕೂಡ ಕಾಣಿಸ್ತಾ ಇದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿ ಸ್ಟಿಚಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ನೋಡಿ ಸ್ಲೀವ್ ಬಂದು ತುಂಬ ತುಂಬ ರಿಚ್ ಲುಕ್ ಕೊಡ್ತಿದೆ, ಆ ರೀತಿ ಡಿಸೈನ್ ಮಾಡಿದ್ದಾರೆ. ಮತ್ತು ನಮ್ಮ ಬ್ಲೌಸ್ ಬಂದು ಫುಲ್ ಪ್ಲೇನ್ ಇದ್ದರೆ ತುಂಬ ಚೆನ್ನಾಗಿ ನಾವು ಡಿಸೈನ್ಸ್ ಮಾಡಿಸ್ಕೋಬೋದು. ಸೊ ಇದು ನೋಡಿ ತುಂಬ ಪ್ಲೇನ್ ಇರೋದ್ರಿಂದ ಈ ರೀತಿ ತುಂಬ ಎಲಿಗೆಂಟಾಗಿ ಡಿಸೈನ್ ಮಾಡಿದ್ದಾರೆ. ಹಿಂದೆಗಡೆ ಬ್ಯಾಕ್ ಲುಕ್ ನೋಡಿ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಗ್ರೀನ್ಗೆ ಕಾಂಬಿನೇಷನ್ ಬಂದು ಈ ರೀತಿ ಮಾಡಿದ್ದಾರೆ, ವಿತ್ ಗೋಲ್ಡ್ ಥ್ರೆಡ್ಡಲ್ಲಿ ಡಿಸೈನ್ ಮಾಡಿದ್ದಾರೆ. ಬ್ಯಾಕ್ ಬಂದು ರೌಂಡ್ ನೆಕ್ಕಲ್ಲಿ ಡಿಸೈನ್ ಮಾಡಿದ್ದಾರೆ. ಇದು ನವಿಲಲ್ಲಿ ಡಿಸೈನ್ ಮಾಡಿದ್ದಾರೆ ಸ್ಲೀವಿಗೆ. ಇದು ತುಂಬ ಗೋಲ್ಡನ್ ಕಲರ್ ಇರೋದ್ರಿಂದ ಸ್ವಲ್ಪ ವೈಟ್ ಮಿಕ್ಸ್ ಮಾಡಿ ಸ್ಟಿಚಸ್ ಮಾಡಿದ್ದಾರೆ. ಸ್ಲೀವಿಗೆ ಲಾಸ್ಟಲ್ಲಿ ಮಣಿ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಇದು ಬಂದು ಇವಾಗ ಒಂದು ಟ್ರೆಂಡಿಂಗ್ನಲ್ಲಿದೆ ಈ ಥರ ಡಿಸೈನ್ ಮಾಡಿಸ್ಕೊಳ್ಳೋದು. ಇದು ತುಂಬ ಸಿಂಪಲ್ಲಾಗಿ ಡಿಸೈನ್ ಮಾಡಿದ್ರೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಇದು ನೋಡಿ ಸ್ವಲ್ಪ ಬಫ್ ಟೈಪಲ್ಲಿ ಶೋಲ್ಡರ್ಗೆ ಡಿಸೈನ್ ಮಾಡಿದ್ದಾರೆ.
ನಾನು ಇದರಲ್ಲಿ ತ್ರೀ ಟೈಪ್ಸ್ ಆಫ್ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ ಒಂದೇ ಸ್ಲೀವಿಗೆ. ಬ್ಯಾಕ್ ಲುಕ್ಕಲ್ಲಿ ಹೇಗೆ ಕಾಣಿಸುತ್ತೆ, ಮತ್ತು ಸ್ಲೀವ್ ಡಿಸೈನ್ ಯಾವ ರೀತಿ ಕಾಣಿಸುತ್ತೆ, ಮತ್ತು ಫ್ರಂಟಲ್ಲಿ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇದು ನೋಡಿ, ವಿ ನೆಕ್ಕಲ್ಲಿ ಡಿಸೈನ್ ಮಾಡಿದ್ದಾರೆ ಇದು. ಮತ್ತು ಸ್ಲೀವಿಗೆ ಮೇಲ್ಗಡೆ ಬಂದು ಈ ರೀತಿ ಈ ರೀತಿ ಮಾಡಿರೋ ಡಿಸೈನ್ ಬಂದು ಇವಾಗ ಸ್ವಲ್ಪ ಟ್ರೆಂಡಿಂಗಲ್ಲಿದೆ. ಇದು ಅಷ್ಟೇ, ತುಂಬ ಜನ ಈ ರೀತಿ ಸ್ಟಿಚಸ್ ಮಾಡಿಸ್ಕೋತಾರೆ, because ಇದು ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಶೋಲ್ಡರ್ ಹತ್ರ ಸ್ವಲ್ಪ ಡಿಸೈನ್ ಮಾಡ್ತಾರೆ, ಅದು ಇವಾಗ ಸ್ವಲ್ಪ ಟ್ರೆಂಡಿಂಗ್ನಲ್ಲಿದೆ. ನೋಡಿ, ಎಲ್ಲ ಬ್ಲೌಸ್ಗೂ ಅಷ್ಟೇ ತ್ರೀ ವೇಸ್ನಲ್ಲಿ ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ರಿಚ್ ಲುಕ್ ಕಾಣಿಸ್ತಿದೆ ಸ್ಲೀವಿಗೆ ಅವ್ರು ಡಿಸೈನ್ ಮಾಡಿರೋದಂತ ಹೇಳ್ಬಿಟ್ಟು. ಇದು ಆಲ್ಮೋಸ್ಟ್ ಇವಾಗ ನಾನು ತೋರಿಸ್ತಾ ಇರೋ ಡಿಸೈನ್ಸ್ ಎಲ್ಲ ಬಂದುಬಿಟ್ಟು ಯಾವುದಕ್ಕೂ ಲೇಸ್ ಇಲ್ಲ. ಸೊ ಎಲ್ಲನೂ ಅದೇ ಥರ ವಿ ನೆಕ್ಕಲ್ಲಿ ಆಗಿರ್ಬೋದು, ಇಲ್ಲ ರೌಂಡ್ ನೆಕ್ಕಲ್ಲಿ ಆಗಿರ್ಬೋದು, ಇಲ್ಲ ವಿ ಶೇಪಲ್ಲಿ ಆಗಿರ್ಬೋದು, ಆ ರೀತಿ ಬ್ಯಾಕ್ ಡಿಸೈನ್ ಮಾಡಿದ್ದಾರೆ. ಅದು ಇವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ ರೀತಿ ಮಾಡಿದ್ರು. ಇದು ಸ್ಲೀವ್ ಬಂದು ಸ್ವಲ್ಪ ರೇಷ್ಮೆ ಇರೋದ್ರಿಂದ, ಬಾರ್ಡರ್ ಇರೋದ್ರಿಂದ ಅವರು ಜಾಸ್ತಿ ಡಿಸೈನ್ ಮಾಡಿಲ್ಲ. ಈ ಥರ ಜಸ್ಟ್ ಲಾಸ್ಟಲ್ಲಿ ಈ ರೀತಿ ಸಿಂಪಲ್ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ. ಬಟ್ ಇದು ಹೆವಿ ಲುಕ್ ಕೊಡುತ್ತೆ. ನೋಡಿ, ಬ್ಯಾಕ್ ಡಿಸೈನ್ ಬಂದು ಯಾವ ರೀತಿ ಹೆವಿ ಕಾಣಿಸ್ತಿದೆ ಅಂತ ನೋಡಿ. ಈಗ ಥ್ರೆಡ್ಡಲ್ಲಿ ಮಣಿ ಯೂಸ್ ಮಾಡಿ ಮಾಡಿದ್ದಾರೆ. ಸೊ ಇದಕ್ಕೂ ಅಷ್ಟೇ ಸ್ಲೀವಿಗೆ ಥ್ರೆಡ್ ಯೂಸ್ ಮಾಡಿ ಮಾಡಿದ್ದಾರೆ, ಮಣಿ ಯೂಸ್ ಮಾಡಿಬಿಟ್ಟು. ಮತ್ತು ಇದನ್ನು ಫ್ಲವರ್ ಟೈಪಲ್ಲಿ ಡಿಸೈನ್ ಮಾಡಿದ್ದಾರೆ. ಇದು ಸ್ವಲ್ಪ ಡಿಸೈನ್ ಕಡಿಮೆ ಇದೆ, ಬಟ್ ಸ್ಲೀವಿಗೆ ಹೆವಿ ಡಿಸೈನ್ ಮಾಡಿದ್ದಾರೆ. ನಿಮ್ಗೆ ಯಾರಾದರೂ ಈ ಥರ ಡಿಸೈನ್ಸ್ಗಳು ಇಷ್ಟ ಆಯಿತು ಅಂದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇದು ಇವ್ರು ಈ ರೀತಿ ಎಲ್ಲಿ ಸ್ಟಿಚ್ ಮಾಡ್ತಾರೆ ಅಂತ ನಿಮಗೆ ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ದಯವಿಟ್ಟು ನನಗೆ ತಿಳಿಸಿ. ನಾನು ಅದನ್ನು ಎಲ್ಲಿ ಸ್ಟಿಚ್ ಮಾಡ್ತಾರೆ ಮತ್ತು ಇದೆಲ್ಲ ಎಷ್ಟು ಚಾರ್ಜಸ್ ಆಗ್ಬೋದು, ಸೊ ಈ ಥರ ಡೀಟೇಲ್ಸ್ ಎಲ್ಲ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಇಲ್ಲ ಅಂತಂದರೆ ಯಾರಾದ್ರು ಪರ್ಟಿಕ್ಯುಲರಾಗಿ ಪರ್ಸನ್ ಯಾರಾದರೂ ಈ ರೀತಿ ಡಿಸೈನ್ಸ್ ಬೇಕು ಅಂತ ಕೇಳಿದ್ರೆ ನಾನು ನಿಮಗೆ ತಿಳಿಸ್ತೀನಿ ಇದು ಎಷ್ಟು ಆಗ್ಬೋದು ಚಾರ್ಜಸ್ಸು, ಇಲ್ಲ ಯಾವ ರೀತಿ ಸ್ಟಿಚ್ ಮಾಡಿಕೊಡ್ತಾರೆ, ಮತ್ತು ಡಿಸೈನ್ಸ್ ಎಲ್ಲ ನಾವೇ ಕೊಡಬೇಕಾ, ಇಲ್ಲ ಹತ್ರ ಪ್ಯಾಟ್ರನ್ ಎಲ್ಲ ಅವ್ರ ಹತ್ರನೇ ಇರುತ್ತಾ, ಮತ್ತು ಈ ಥರ ಎಲಿಗೆಂಟಾಗಿ ಎಲ್ಲಿ ಸ್ಟಿಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಇದು ನೋಡಿ, ಬ್ಯಾಕ್ ಡಿಸೈನ್ ಬಂದು ಲೇಸಲ್ಲಿ ಅವರು ಇನ್ಷಿಯಲ್ ಹಾಕಿ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ. ನಿಮ್ಮ ಹತ್ರ ಏನಾದರೂ ಕಸ್ಟಮೈಸ್ ಡಿಸೈನ್ಸ್ ಇದ್ದು ಅದೇ ಥರ ಬೇಕು ಅಂತಂದ್ರೂ ಕಸ್ಟಮೈಸ್ ಮಾಡಿ ಮಾಡಿಕೊಡ್ತಾರೆ. ಇದೆಲ್ಲ ರೆಡಿ ಇರೋದು. ಆ್ಯಕ್ಚುಲಿ ಇದೆಲ್ಲ ಕಸ್ಟಮರ್ಗೆ ಡಿಸೈನ್ ಮಾಡಿರೋದು. ಇದು ಕಸ್ಟಮರ್ಗೆ ಡಿಸೈನ್ ಮಾಡಿ ಇದನ್ನು ಇದನ್ನು ಪ್ರೆಸೆಂಟ್ ಮಾಡ್ತಾ ಇರೋದು. ಸೊ ಈ ರೀತಿ ಕಸ್ಟಮರ್ಸ್ ಎಲ್ಲ ಕಸ್ಟಮೈಸ್ ಮಾಡಿ ಮಾಡಿಸ್ಕೊಂಡಿರೋ ಬ್ಲೌಸಸ್ ಡಿಸೈನ್ ಇದು. ಸೊ ನಿಮಗೂ ಯಾವ್ದಾದ್ರು ಕಸ್ಟಮೈಸ್ ಡಿಸೈನ್ ಬೇಕು, ಇಲ್ಲಾಂದರೆ ಇಲ್ಲಿರೋ ಡಿಸೈನ್ಸೇ ಯಾವ್ದಾದ್ರು ಇಷ್ಟ ಆಯಿತು ಅಂತಂದರೆ ಅದೇ ರೀತಿಯೂ ನೀವು ಮಾಡಿಸ್ಕೋಬೋದು. ಮತ್ತು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ.
ಮತ್ತು ಈ ಡಿಸೈನ್ ನೋಡ್ತಾ ಇರ್ಬೋದು, ಎಷ್ಟು ನೋಡೋಕ್ಕೆ ಸಿಂಪಲಾಗಿ ಕಾಣಿಸುತ್ತೆ, ಬಟ್ ಹಾಕ್ಕೊಂಡಾಗ ಹೆವಿ ಲುಕ್ ಕಾಣಿಸುತ್ತೆ ಈ ಥರದ್ದೆಲ್ಲ. ಮತ್ತು ಇದು ನೋಡ್ತಾ ಇರ್ಬೋದು ನೀವು, ಸ್ಲೀವಿಗೆಲ್ಲ ಇವರು ಇನಿಷಿಯಲ್ ಹಾಕ್ಸ್ಕೊಂಡಿದ್ದಾರೆ. ಇನ್ ಈವನ್ ಸ್ಲೀವಿಗೂ ಹಾಕ್ಸ್ಕೋಬೋದು, ಇಲ್ಲ ಬ್ಯಾಕ್ ನೆಕ್ಕಲ್ಲಿ ಕಂಪ್ಲೀಟ್ ಡಿಸೈನ್ ಮಾಡಿಸ್ಕೊಂಡ್ರೆ ಅದಕ್ಕೂ ಹಾಕ್ಸ್ಕೋಬೋದು. ಇದು ನೋಡಿದ್ರೇ ಗೊತ್ತಾಗುತ್ತೆ ವೆಡ್ಡಿಂಗ್ಗೆ ಸ್ಟಿಚ್ ಮಾಡಿಸ್ಕೊಂಡಿರೋದಂತ. ಸೊ ವೆಡ್ಡಿಂಗು ಅಷ್ಟೇ ತುಂಬ ವೆರೈಟಿ ಆಗಿರೋ ಡಿಸೈನ್ಸ್ ಎಲ್ಲ ಇದೆ. ಸೊ ವೆಡ್ಡಿಂಗ್ಗೆ ಯಾವ ರೀತಿ ಬೇಕು ಆ ರೀತಿಯಾಗಿ ಅವರು ಸ್ಟಿಚಸ್ ಮಾಡಿಕೊಡ್ತಾರೆ. ಸೊ ಬ್ಯಾಕ್ ನೆಕ್ಕಿಗೆ ನಾವು ಈ ರೀತಿ ವೆಡ್ಡಿಂಗ್ ರಿಲೇಟೆಡ್ ಏನಾದ್ರು ಇದ್ದರೆ ಈ ರೀತಿ ಸ್ಟಿಚಸ್ ಕೂಡ ಮಾಡಿಸ್ಕೋಬೋದು. ಮತ್ತು ಇನಿಷಿಯಲ್ ಏನಾರು ಇತ್ತು ಅಂದರೆ ಈ ರೀತಿ ಇನಿಷಿಯಲ್ ಕೂಡ ನಾವು ಡಿಸೈನಾಗಿ ಹಾಕ್ಸ್ಕೋಬೋದು. ನೋ ಗ್ರೀನ್ ವಿತ್ ಪಿಂಕ್ ಕಾಂಬಿನೇಷನಲ್ಲಿ ಡಿಸೈನ್ ಮಾಡಿರೋದಿದು. ನಿಮಗೆ ಸ್ಲೀವ್ ಬೇಡ, ಅದಕ್ಕೆ ನಾನು ಬೇರೆ ಥರ ಡಿಸೈನ್ ಮಾಡಿಸ್ಕೋತೀನಿ ಈ ರೀತಿ ಟ್ರಾನ್ಸ್ಪರೆಂಟ್ ಇರೋದು ಅಂದ್ರೂ ಅದ್ರ ಮೇಲೂ ಅವರು ಆ ರೀತಿ ತುಂಬ ಲುಕ್ಕಾಗಿ ಬರೋ ಥರ ಸ್ಟಿಚ್ ಮಾಡಿಕೊಡ್ತಾರೆ. ನೋಡಿ, ಈ ಇದೊಂದು ಡಿಸೈನ್, ಇದೆಷ್ಟು ಟ್ರೆಡಿಷನಲಾಗಿ ಎಷ್ಟು ಸ್ಟನ್ನಿಗಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ತುಂಬ ಹೆವಿ ಲುಕ್ ಕೊಡುತ್ತೆ ಇದು. ಆಲ್ಮೋಸ್ಟ್ ನಾನಿವತ್ತು ಲಾಗ್ ಮಾಡಿರೋ ಎಲ್ಲ ಬ್ಲೌಸಸ್ಸು ಅಷ್ಟೇ ತುಂಬ ಎಲಿಗೆಂಟಾಗಿ, ತುಂಬ ಸ್ಟನ್ನಿಗಾಗಿ ಮತ್ತು ತುಂಬ ಗ್ರ್ಯಾಂಡ್ ವೆಡ್ಡಿಂಗ್ ಆಗಿರ್ಬೋದು, ಇಲ್ಲ ಇನ್ಯಾವ ಥರದ್ದು ಫಂಕ್ಷನ್ಸ್ಗಾಗಿರ್ಬೋದು, ಇಲ್ಲ ಫೆಸ್ಟಿವಲ್ಗಾಗಿರ್ಬೋದು, ಎಲ್ಲ ರೀತಿಗೂ ಇದು ಗ್ರ್ಯಾಂಡ್ ಲುಕ್ ಕೊಡೋ ಥರ ಡಿಸೈನ್ಸ್ ನಾನಿವತ್ತು ನಿಮಗೆ ಲಾಗ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ಅಷ್ಟೇ ನಿಮಗೆ ಇಷ್ಟ ಆಗೋ ಥರನೇ ನಾನು ನಿಮಗೆ ಯಾವ ರೀತಿ ಬ್ಲೌಸಸ್ ಇದೆ ಮತ್ತು ಡಿಸೈನ್ಸ್ ಇಲ್ಲದೆ ಇರೋ ಬ್ಲೌಸಸ್ ನಾನು ಯಾವುದೂ ಇಲ್ಲಿ ತನಕ ಲಾಗ್ ಮಾಡಿಲ್ಲ. ನೆಕ್ಸ್ಟ್ ಲಾಗಲ್ಲಿ ಡಿಸೈನ್ಸ್ ಇಲ್ಲದೆ ಜಸ್ಟ್ ಪ್ಲೇನಲ್ಲಿ ಯಾವ ರೀತಿ ಸ್ಟಿಚ್ ಮಾಡ್ತಾರೆ, ಅದನ್ನು ತುಂಬ ಚೆನ್ನಾಗಿ ಕಾಣೋ ಥರ ಯಾವ ರೀತಿ ಬ್ಲೌಸಸ್ ನಾವು ಡಿಸೈನ್ ಮಾಡಿಸ್ಕೋಬೋದು ವಿತೌಟ್ ಗಿವಿಂಗ್ ಈ ಥರ ಡಿಸೈನ್ಸ್ ಎಲ್ಲ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಈ ಲಾಗಲ್ಲಿ ಯಾವ ರೀತಿ ಡಿಸೈನ್ಸ್ ಇದೆ ಅಂತ ಹೇಳ್ಬಿಟ್ಟು ನೋಡಿ, ನಿಮ್ಗೆ ಇದ್ರಲ್ಲಿ ಯಾವ್ದಾರು ಇಷ್ಟ ಆಯಿತು ಅಂತಂದರೆ ಸೊ ಅದೇ ರೀತಿ ನೀವು ಡಿಸೈನ್ನ ಮಾಡಿಸ್ಕೋಬೋದು. Because ಎಲ್ಲ ಡಿಸೈನ್ಸು ತುಂಬ ಚೆನ್ನಾಗಿದೆ. ಇದು ನಾನು ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು. ನೀವು ಕೂಡ ಎಲ್ಲ ಇಷ್ಟಪಡ್ತೀರಾ ಅಂತ ಭಾವಿಸ್ತೀನಿ. ಸೊ ದಯವಿಟ್ಟು ಲಾಸ್ಟ್ ತನಕ ವೀಡಿಯೋ ನೋಡಿ. ನಿಮ್ಗೆ ಇಲ್ಲಿ ತೋರಿಸ್ತಾ ಇರೋ ಡಿಸೈನ್ಸ್ ಯಾವ್ದಾದ್ರು ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತೊಗೊಂಡು ನಿಮಗೆಲ್ಲರೂ ಬೇಕು ಅಂದರೆ ಅಲ್ಲೂ ಸ್ಟಿಚ್ ಮಾಡಿಸ್ಕೋಬೋದು. ಅಲ್ಲೇನಾದ್ರು ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ ಅಂತ ಅಂದರೆ. ಇದಂತೂ ತುಂಬ ಗ್ರ್ಯಾಂಡ್ ಲುಕ್ ಇದೆ ಇದು. ಎಲ್ಲ ಫ್ರಂಟ್ ಬ್ಯಾಕ್ ಆಗಿರ್ಬೋದು, ಮತ್ತು ಲೇಸಿಗಾಗಿರ್ಬೋದು, ಸೊ ಎಲ್ಲ ಕಡೆಯೂ ಇದು ತುಂಬ ಗ್ರ್ಯಾಂಡ್ ಲುಕ್ ಡಿಸೈನ್ ಮಾಡಿದ್ದಾರೆ ಇದು. ಸೊ ಇದಾಗಿತ್ತು ಇವತ್ತಿನ ಲಾಗ್. ಸೊ ಇದೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you everyone.